ಆ ಪ್ರಾಪರ್ಟಿ ನಮ್ದಲ್ವಾ?
ಕೋರ್ಟ್ ಯಾವ ಕೋರ್ಟ್ ಡಿಸೈಡ್ ಮಾಡ್ತು ಅಂತ ಕೇಳ್ತಾ ಇದ್ದೀನಿ.
ಕೋರ್ಟ್ಗೆ ಹೋಗಿಲ್ಲ matter.
ಯಾಕೆ ಹೋಗಬಾರ್ದು?
We have letters the Prime Minister of that day.
ಯಾಕೆ ಹೋಗಬಾರ್ದು? ಹಾ, ಅದನ್ನೇ ಹೇಳೋದು, ಅದನ್ನೇ ಹೇಳೋದು.
Indira ಗಾಂಧಿಯಿಂದ ಲೆಟರ್ಸ್ ಇದೆ ನಮ್ಮ ಹತ್ರ.
ಇದು ಮುಂದುವರ್ಕೊಂಡು ಹೋಗ್ಬೇಕಾಗಿದೆ.
ಹಾ, ಏನೆಲ್ಲ ಅಜಿತ್, ನಾವು ದಾನ ತಗೊಳ್ಳಲ್ಲ.
123 ದೆಹಲಿಯ ಪ್ರೈಮ್ ಪ್ರಾಪರ್ಟಿಗಳು.
ನಮ್ಮ ಹತ್ರ ಒಂದು 9 ಲಕ್ಷ ಎಕರೆ ಇದೆ. ನಿಮ್ ದೇಣಿಗೆ, ನಿಮ್ ದಾನ, ನಿಮ್ ಭಿಕ್ಷೆ ಬೇಡ ನಮ್ಗೆ. ನಮ್ಮ ಪ್ರಾಪರ್ಟಿ ನಮಗ್ ಬಿಡ್ರಿ.
9 ಲಕ್ಷ, 9.5 ಲಕ್ಷ ಅರ್ಧಕ್ಕರ್ಧ ದಾನವೇ ಅದು, ಅರ್ಧಕ್ಕರ್ಧ ದಾನವೇ
ಮೋದಿಯವರಪ್ಪ ಯಾರು ನಮಗ್ ಕೊಡ್ಲಿಲ್ರಿ, ಯಾರು ನಮಗ್ ಕೊಡ್ಲಿಲ್ರಿ ಪ್ರಾಪರ್ಟಿ. ಇದು ನಾನು ಹೇಳ್ತಿರೋದೇನು, ಮುಸಲ್ಮಾನರ ಒಳ್ಳೇದಕ್ಕೋಸ್ಕರ ದಾನ ದೇಣಿಗೆ ಮಾಡಿರುವ ಪ್ರಾಪರ್ಟಿ ಇದು.
ಅದನ್ನೇ ಅಬ್ದುಲ್ ರಜಾಕ್, ಅಬ್ದುಲ್ ರಜಾಕ್ ಅದನ್ನೇ ಕೇಳ್ತಾ ಇರೋದ್ರಿ, ಅದನ್ನೇ ಕೇಳ್ತಾ ಇರೋದ್ರಿ.
ನಿಮ್ ಧರ್ಮದಲ್ಲಿ ಇಲ್ಲ, ನಿಮ್ಮಲ್ಲಿ ಇಲ್ಲ, ಇದೆಯಾ? ತರ್ಬೇಕು ನೀವು. ನಿಮ್ ನ್ಯೂನತೆಗಳು ನಮ್ಮ ತಲೆ ಮೇಲೆ ಹಾಕಿದ್ರೆ
ಒಂದ್ಸಲ ಆ ದಾನಪತ್ರಗಳು ಬಹಿರಂಗಗೊಳ್ಳಲಿ ಅಂತ.
ಏನು ಏನು
ಯಾರ್ಯಾರು ಕೊಟ್ಟರು ದಾನ? ವಕ್ಫಿಗೆ ಬರೆದು ಕೊಟ್ಟಿದ್ದ ದಾನಪತ್ರಗಳು ಇರ್ಬೇಕಲ್ಲ.
ರೇ, ಹಂಗ್ ನೋಡಕ್ ಹೋದ್ರೆ ಇವಾಗ ಮೊಘಲರು ಮಾಡಿರೋ ತಾಜ್ ಮಹಲ್ ಎಲ್ಲ ನಮ್ಮ ಪ್ರಾಪರ್ಟಿಗಳ್ರಿ ಅದು.
ಅದನ್ನ ನಾನು ಮೊಘಲರ ಕಾಲದ ಕೇಳ್ತಿಲ್ರಿ, ಅಟ್ಲೀಸ್ಟ್ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರದ ದಾಖಲೆಗಳಾದ್ರೂ ಬರ್ಬೇಕಲ್ಲ.
100% ಇದೆ. ಇಲ್ಲದೆ ಇದ್ದ ಸುಮ್ಮನೆ ಹೋಗ್ಬಿಟ್ಟು ನಮ್ಮ ಪ್ರಾಪರ್ಟಿ ಅಂತ ಕೇಳ್ತಿಲ್ಲ. ಯಾವ ಲಿಟಿಗೇಷನ್ನು ಸುಮ್ಮನೆ ಹೋಗ್ಬಿಟ್ಟು ವಕ್ಫ್ ನಮ್ದು ಅಂತ ಕಬಳಿಸ್ಕೊಂಡಿಲ್ಲ, ಸುಮ್ಮನೆ ಕಬಳಿಸ್ಕೊಂಡಿಲ್ಲ. ದಾಖಲಾತಿ ಇದ್ರೆ, ವಕ್ಫ್ ಇದ್ರೆ, ಸರ್ವೆ ಆಗಿದ್ದು ನಮ್ಮ ಹತ್ರ ಸರ್ವೆ ರೆಕಾರ್ಡ್ ಇದ್ರೆ ನಾವು ಕೊಡ್ತೀವಿ ದಾಖಲಾತಿನ.
ಧಾರವಾಡ ಜಿಲ್ಲೆ ಧಾರವಾಡ ತಾಲೂಕಿನ ಉಪ್ಪಿನ ಬೆಟಗೇರಿ ಗ್ರಾಮದ 11 ರೈತರನ್ನ ಕರ್ಕೊಂಬಂದು ಕೂಡಿಸ್ಲಾ ನಿಮ್ಮ ಮುಂದೆ?
ಕರ್ಸ್ರಿ, ಕುಂಡ್ರಸ್ರಿ.
ಹಾ
ನಾನು ಡಾಕ್ಯುಮೆಂಟ್ಸ್ ತೋರಿಸಿಲ್ಲ ಅಂದ್ರೆ ನೀವೇನು ಹೇಳ್ತೀರಾ ಶಿಕ್ಷೆ ಅನುಭವಿಸ್ತೀನಿ. ಡಾಕ್ಯುಮೆಂಟ್ಸ್ ಇದ್ದು ಮಾತಾಡಬೇಕು.
ಅಬ್ದುಲ್ ರಜಾಕ್, ಡಾಕ್ಯುಮೆಂಟ್ ಆಯ್ತು.
ವಕ್ಫಲ್ಲಿ ಗೆಜೆಟ್ ಆಗಿರ್ಬೇಕು, ಸರ್ವೆ ಆಗಿರ್ಬೇಕು.
ಗೆಜೆಟ್ ಯಾವನ್ರಿ ಮಾಡ್ದ?
ಯಾವತ್ತು ರೇ ಕರ್ನಾಟಕ ಸರ್ಕಾರ ಮಾಡೋದು ಗೆಜೆಟ್ಟು, ಯಾವ ಮೀಡಿಯಾ ಚಾನೆಲ್ ಗೆಜೆಟ್ ಮಾಡಲ್ಲ, ಯಾವ ಮುಸಲ್ಮಾನ ಗೆಜೆಟ್ ಮಾಡಲ್ಲ.
ಯಾವ ಆಧಾರದ ಮೇಲೆ ಆಯ್ತು ಗೆಜೆಟ್ಟು? ಗೆಜೆಟ್ ಮಾಡುವಾಗಿದ್ದ ದಾಖಲೆಗಳೇನು? ಯಾವ ದಾಖಲೆಗಳ ಆಧಾರದ ಮೇಲೆ ಗೆಜೆಟ್ ಮಾಡಿದ್ರು?
What is gazette? What is gazette?
ಯಾವ ದಾಖಲೆಗಳ ಆಧಾರದ ಮೇಲೆ?
Why are you ruling it out?
ಯಾವ ದಾಖಲೆಗಳ ಆಧಾರದ ಮೇಲೆ?
ನೀವು ಸೈಟ್ ತಗೊಳ್ಳಿ, ಆದ್ರೆ ಲಾ ಮಾತಾಡಿದಾಗ ಸರಿಗೆ ಮಾತಾಡಿ, ಲೀಗಲ್ ಮಾತಾಡಿದಾಗ ಸರಿಗೆ ಮಾತಾಡಿ.
ನೋ ನೋ ನೋ, ಯಾವ ದಾಖಲೆಗಳ ಆಧಾರದ ಮೇಲೆ ಗೆಜೆಟ್ ಆಗಿದೆ?
ನೀವು ಸೈಟ್ ತಗೊಳ್ಳಿ, ನಿಮ್ಮ ಅಧಿಕಾರ ಅದು.
ಯಾವ ದಾಖಲೆಗಳ ಆಧಾರದ ಮೇಲೆ ಗೆಜೆಟ್ ಆಗಿದೆ?
As an anchor you should be unbiased. As an anchor you should be unbiased.
Abdul Razak, gazette ಆಗಿರೋದು ಯಾವ ದಾಖಲೆಗಳ ಆಧಾರದ ಮೇಲೆ?
Side ತಗೊಳ್ಳಿ, ಆದ್ರೆ ಲೀಗಲ್ ಸರಿಗೆ ಮಾತಾಡಿ. What is gazette?
Legal ಯಾವ ದಾಖಲೆಗಳ ಆಧಾರದ ಮೇಲೆ ಗೆಜೆಟ್ ಆಗಿದೆ?
What is gazette? What is gazette? First of all, ಸುಮ್ನೆ ಹೋಗ್ಬಿಟ್ಟು ವಿಧಾನಸೌಧ, ಸುಮ್ನೆ ಹೋಗ್ಬಿಟ್ಟು ವಿಧಾನಸೌಧ ಅಳತೆ ಮಾಡೋದು ಯಾವನಾದ್ರೂ ಹೇಳ್ತಾನ?
ಯಾವ ದಾಖಲೆಗಳ ಆಧಾರದ ಮೇಲೆ ಆಗಿದೆ? ಯಾವ ದಾಖಲೆಗಳ ಆಧಾರದ ಮೇಲೆ ಆಗಿದೆ? ಹೇಳಿದ್ದಾರೆ,
ಹೇಳಿದ್ದಾರೆ.
ಒಂದ್ ನಿಮಿಷ,
ದಾಖಲೆ ಇದೆ,
ಹೇಳಿದ್ದಾರೆ.
ಒಂದ್ ನಿಮಿಷ.
ದಾಖಲೆ ಇದೆ.
ಎಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.